ನೋಡಿ, ಮನರೇಗಾದಲ್ಲಿ ಗಾಂಧೀಜಿಯವರ ಹೆಸರನ್ನು ಬದಲಾವಣೆ ಮಾಡಿದ್ದು ಒಂದು ಭಾಗ, ಅದು ಅವರ ಸೈದ್ಧಾಂತಿಕ ಆರ್ ಎಸ್ ಎಸ್ಸಿನ ಅಂತರಂಗದ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಒಂದೇ ಆಗಿದ್ದರಿಂದ R S S B J P, R S S ಸರ್ಕಾರ, ಬಿ ಜೆ ಪಿ ಸರ್ಕಾರ, ನಾನು ಎಲ್ಲವನ್ನೂ ಒಂದೇ ಅಂತ ಹೇಳಿದೆ. R S S B J P ಸರ್ಕಾರ ಗಾಂಧೀಜಿಯವರ ಅಸ್ಮಿತೆಯನ್ನು ಎಲ್ಲ ಕಡೆ ಅದರಿಂದ ಹೆಸರು ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಇವತ್ತಿನ ಸಂಗತಿ ಅಲ್ಲ. ಅವರು ಗಾಂಧೀಜಿಯವರು ಏನು ಈ ದೇಶದ ಹೋರಾಟ ಮಾಡಿ ಸ್ವಾತಂತ್ರ್ಯ ಬರುವ ಸಂದರ್ಭದಿಂದ ಅದು ಅವರ ಸಂಕಲ್ಪ ಅದು. ಹಾಗಾಗಿ ಅವರ ಹೆಸರನ್ನು ತೆಗೆಯೋದರ ಜೊತೆಗೆ ಈ ದೇಶದ ಜನರು, ಜನಸಾಮಾನ್ಯರು, ಬಡವರು ಆಲೋಚನೆ ಮಾಡಬೇಕು. ಅಲ್ಲಿ ಗಾಂಧೀಜಿಯವರ ಹೆಸರು ತೆಗೆದದ್ದು ಮಾತ್ರ ಅಲ್ಲ, ಬಡವರ ಹೊಟ್ಟೆಯ ಮೇಲೆ ಹೊಡೆದಿದ್ದಾರೆ. ನಾವು ನೂರು ದಿವಸಕ್ಕೆ ಇದ್ದದ್ದನ್ನು ನೂರ ಇಪ್ಪತ್ತು ದಿವಸಕ್ಕೆ ಕೊಟ್ಟಿದ್ದೇವೆ ಅಂತ ಹೇಳ್ತಾರಲ್ಲ, ಇದು ದಾರಿ ತಪ್ಪಿಸುವ ಹೇಳಿಕೆ. ಮೊದಲು ಇದ್ದದ್ದು ಉದ್ಯೋಗ ಖಾತ್ರಿ ಹೇಳುವಂತಹದ್ದು ಕಾನೂನು, ಆಕ್ಟ್. ಈಗ ಅದನ್ನು ನಿಯಮ ಮಾಡಿದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಬೇಕು ಜನ. ಮೊದಲು ಕಡ್ಡಾಯ ಇತ್ತು, ಈಗ ಬಜೆಟ್ ಆಧಾರಿತವಾಗಿ ನಡೀತದೆ. ಈಗ ವ್ಯತ್ಯಾಸ ನಿಮ್ಗೆ ಅರ್ಥ ಆಗುದಿಲ್ವಾ? ಇದು ಸಂವಿಧಾನದ ಎಪ್ಪತ್ತ ಮೂರನೇ ತಿದ್ದುಪಡಿ. ನಾವು ಬದುಕುವ ಹಕ್ಕು, ಬದುಕುವ ಹಕ್ಕಿನಲ್ಲಿ right to education, right to food, right to employment, ಈ ಹಕ್ಕುಗಳೆಲ್ಲ ಇದೆ ಅಲ್ಲ. ಈ ಹಕ್ಕುಗಳನ್ನು ಒಂದೊಂದಾಗಿ ಕಿತ್ತುಕೊಳ್ತಾ ಇದೆ. ಇದು ಬಡವರಿಗೆ ನಾವು ನೂರ ಇಪ್ಪತ್ತು ದಿವಸ ಮಾಡಿದ್ದಾರೆ ಅಂದರೆ ಅಲ್ಲಿ ದುಡ್ಡಿಲ್ಲ ಅಂದರೆ ಮುಗೀತು. ಅದರ ಅರ್ಥ ಎಂಥದ್ದು? ಕಾಂಗ್ರೆಸ್ನವ್ರು ನೂರು ದಿವಸ ಕೊಡ್ತಾ ಇದ್ರು, ನಾವು ನೂರ ಇಪ್ಪತ್ತು ಅಲ್ಲಪ್ಪ, ನೀವು ದುಡ್ಡೇ ಕೊಡಿದ್ರೆ ಒಂದು ದಿವಸವೂ ಇಲ್ಲಲ್ಲ. ಜೊತೆಗೆ ಆಗ ನಾನು ಹೇಳಿದೆ ಎಪ್ಪತ್ತ್ಮೂರು ಆರ್ಟಿಕಲ್ ಕಾನ್ಸ್ಟಿಟ್ಯೂಷನ್ ಇದು ಪಂಚಾಯತ್, ಅದರ ತಿದ್ದುಪಡಿ, ಪಂಚಾಯತಿನ ಸ್ವಾಯತ್ತತೆ, ಪಂಚಾಯತಿನ ಅಧಿಕಾರ, ಪಂಚಾಯತಿಗೆ ಆರ್ಥಿಕ ವಿಕೇಂದ್ರೀಕರಣದ ಅಧಿಕಾರ, ಆ ಎಲ್ಲ ಸ್ವಾಯತ್ತತೆಗಳನ್ನು ಅದರಲ್ಲಿ ಕಿತ್ಕೊಂಡಿದೆ. ಮೊದಲು ಪಂಚಾಯತ್ನವರೇ ಮಾಡ್ತಿದ್ರು. ಅರ್ಥ ಮಾಡಿಕೊಳ್ಳಿ, ಗ್ರಾಮ ಗ್ರಾಮದಲ್ಲಿ ಹಣ ಇಲ್ಲದಿದ್ರೆ ಹಣ ಕೊಡಲೇಬೇಕು ಕಾನೂನು, ಕೊಡದಿದ್ರೆ ಕೊಡದೆ ಇರುವವ ಶಿಕ್ಷೆಗೆ ಒಳಗಾಗ್ತಾ ಇದ್ದ. ಎಲ್ಲ ಹಕ್ಕುಗಳನ್ನು ಕಿತ್ತುಕೊಂಡಿದ್ದಾರೆ. ಮನರೇಗಾದಲ್ಲಿ ಗಾಂಧೀಜಿಯವರ ಹೆಸರನ್ನು ತೆಗೆಯುವುದರ ಜೊತೆಗೆ ಬಡವರ ಬದುಕುವ ಹಕ್ಕು, ಉದ್ಯೋಗದ ಹಕ್ಕು, ಪಂಚಾಯತಿನ ಹಕ್ಕು, ಪಂಚಾಯತಿನ ಅಧಿಕಾರ ಎಲ್ಲವನ್ನು ಕಸಿದುಕೊಂಡಿದ್ದಾರೆ. ಅದು ಒಂದು ನಿಯಮ, ಮಾಡಿದರೆ ಮಾಡು, ಬಿಟ್ಟರೆ ಬಿಡು. ಇದು ಬಿ ಜೆ ಪಿ ಮತ್ತು ಸಂಘ ಪರಿವಾರದ ಮಾನಸಿಕ ಸ್ಥಿತಿ. ಅವರು ಯಾವತ್ತೂ ಸೆಕ್ಯುಲರಿಸಂ, ಸೋಷಿಯಲಿಸಂ, ಸಮಾಜವಾದ ಅಂದರೆ ಒರಿಜಿನಲ್ ಮನ್ರೇಗಾ ಪದ್ಧತಿ, ಆ ಒರಿಜಿನಲ್ ಕಾನೂನು ಏನಿದೆ ಮನ್ರೇಗಾ, ಅದು ಸಮಾಜವಾದಿ ಸಿದ್ಧಾಂತ. ಈಗ ಇವರು ತಂದಿರುವುದುಂಟಲ್ಲ ಬಂಡವಾಳಶಾಹಿ ಸಿದ್ಧಾಂತ. ದುಡ್ಡಿದ್ರೆ ಕೊಡ್ತೇನಯ್ಯ, ನಿನಗೆ ಹಸಿವೆ ಇದೆ, ಕಷ್ಟ ಇದೆ ಅಂತ ನಾನು ಉದ್ಯೋಗ ಕೊಡೋದಿಲ್ಲ, ಕೊಡ್ಲಿಕ್ಕೆ ಆಗೋದಿಲ್ಲ, ನಮ್ಮ ಹತ್ರ ದುಡ್ಡಿದ್ರೆ ಕೊಡ್ತೇನೆ ಹೇಳುವಂಥ ಧೋರಣೆ. ಈ ಧೋರಣೆಯನ್ನು ಅರ್ಥ ಮಾಡಿಕೊಳ್ಬೇಕು ಜನ. ಈ ಧೋರಣೆ ಅರ್ಥ ಆದರೆ ಹಳ್ಳಿ ಹಳ್ಳಿಯಲ್ಲಿ ಬಿ ಜೆ ಪಿಗರನ್ನು ಜನ ಇವತ್ತು ಹಿಡಿದು ಪ್ರಶ್ನಿಸಬೇಕು.
ನಮ್ಮ ಉದ್ಯೋಗವನ್ನು ಕಸಿದುಕೊಳ್ತಾ ಇದ್ದಾರೆ, ಪಂಚಾಯತಿನ ಹಕ್ಕುಗಳನ್ನು ಕಸಿದುಕೊಳ್ತಾ ಇದ್ದಾರೆ. ಏನಿದ್ರ ಅರ್ಥ? ಬರೀ ಮಹಾತ್ಮ ಗಾಂಧೀಜಿಯವರ ಹೆಸರು ತೆಗೆದದ್ದಲ್ಲ, ಮಹಾತ್ಮ ಗಾಂಧೀಜಿಯವರ ಅಸ್ಮಿತೆ, ಅವರ ಗ್ರಾಮೀಣ ಸ್ವರಾಜ್ಯದ ಪರಿಕಲ್ಪನೆ, ಸಂವಿಧಾನದ ಪರಿಕಲ್ಪನೆ, ಅದರ ಆಶಯಗಳು ಮತ್ತು ಎಲ್ಲ ಭಾರತೀಯರ ಏನೋ ಒಂದು ಮನದಾಳದ ಬಯಕೆ ಉಂಟು, ಬಡವರಿಗೆ ಕೆಲಸ ಇಲ್ಲದಾಗ ಕೆಲಸ ಕೊಡಬೇಕಪ್ಪ ಅಂತ ಹೇಳುವಂಥ ಒಂದು ನೀತಿ ಉಂಟು, ಅದನ್ನೇ ಕಿತ್ಕೊಂಡು ಇದು B J P R S S ಮಾಡಿದ ಸಾಧನೆ.